ಹಲೋ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತರಗತಿ ಹತ್ತು ಅಂದ್ರೆ ಕ್ಲಾಸ್ ಹತ್ನ ವಿಜ್ಞಾನ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತದೆ ಈ ಚಾಪ್ಟರ್ನ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆದ ಹೆಣ್ಣಿನ ಸಂತಾನೋತ್ಪತ್ತಿಯ ವ್ಯೂಹದ ಬಗ್ಗೆ ಕಲೀಲಿಕ್ಕಿದ್ದೇವೆ. ಯಾಕೆ ಹೇಳಿದ್ರೆ ನೀವು ನೋಡಿದ್ರೆ ಕ್ವೆಶನ್ ಪೇಪರ್ ಅಲ್ಲಿ ಇದ್ರಲ್ಲಿ ನಾಲ್ಕು ಮಾರ್ಕಿನ ಪ್ರಶ್ನೆ ಬರ್ತದೆ. ಒಂದ ಹೆಣ್ಣಿನ ಸಂತಾನೋತ್ಪತ್ತಿ ವ್ಯೂಹ ಆಗಿರ್ಬೋದು, ಗಂಡಿನ ಸಂತಾನೋತ್ಪತ್ತಿ ವ್ಯೂಹ ಆಗಿರ್ಬೋದು. ಎರಡರಲ್ಲಿ ಒಂದು ಕ್ವೆಶನ್ ಅನ್ನ ಕಂಪಲ್ಸರಿಲಿ ಕೇಳ್ತಾರೆ. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ನಾವು ಹೆಣ್ಣಿನ ಸಂತಾನೋತ್ಪತ್ತಿ ವ್ಯೂಹದ ಬಗ್ಗೆ ಪೂರ್ತಿಯಾಗಿ ಕಲಿಯಲಿದ್ದೇವೆ. ನಿಮ್ಗೆ ಏನೇ ಡೌಟ್ ಇದ್ರೂ ಈ ಚಾನಲ್ ಈ ವಿಡಿಯೋದ ಮೂಲಕ ಕ್ಲಿಯರ್ ಆಗ್ತದೆ. ಸೊ ಮೊದಲಿಗೆ ನಾವು ಹೆಣ್ಣಿನ ಸಂತಾನೋತ್ಪತ್ತಿ ವ್ಯೂಹವನ್ನ ನೋಡೋಣ. ನಿಮ್ಗೆ ನೋಡ್ಬೋದು ಹೆಣ್ಣಿನ ಸಂತಾನೋತ್ಪತ್ತಿ ವ್ಯೂಹ ಕಾಣ್ಲಿಕ್ಕೆ ಸಿಗ್ತಾ ಉಂಟು. ಈಗ ಇದನ್ನೊಮ್ಮೆ ಹೆಸರಿಸೋಣ ಎಲ್ಲ ಭಾಗಗಳನ್ನು. ಇದು ಏನಾಗ್ತದೆ ಅಂತ ಹೇಳಿದ್ರೆ ಇದು ಅಂಡಾಶಯ, ಅಂಡಾಶಯ, ಇದು ಅಂಡನಾಳ. ಇದೇನಾಗ್ತದೆ ಅಂಡನಾಳ ಅಥವಾ ಫೆಲೋಪಿಯನ್ ಟ್ಯೂಬ್ ಅಂತ ಹೇಳ್ತಾರೆ, ಫೆಲೋಪಿಯನ್ ನಾಳ ಅಂತ ಹೇಳ್ತಾರೆ. ಸಾರಿ, ಅಂಡನಾಳ, ಅಂಡನಾಳ ಆಗ್ತದೆ. ಇದು ಈ ಪಾರ್ಟ್ ಉಂಟಲ್ಲ, ಇದು ಗರ್ಭಕೋಶ, ಗರ್ಭಕೋಶ. ಇದು ಯೋನಿ, ಯೋನಿ. ಸೊ ಇದಿಷ್ಟು ನಾಲ್ಕು ಭಾಗಗಳು ಕಾಣ್ಲಿಕ್ಕೆ ಸಿಗ್ತದೆ ನಿಮ್ಗೆ: ಅಂಡಾಶಯ, ಅಂಡನಾಳ, ಗರ್ಭಕೋಶ ಮತ್ತು ಯೋನಿ. ಹಾಗಾದ್ರೆ ಮೊದಲಿಗೆ ಒನ್ ಬೈ ಒನ್ ಅನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಕಲಿಯುವಂತಹದ್ದು ಅಂಡಾಶಯ. ನಿಮ್ಗೆ ಇಲ್ಲಿ ಒಂದು ಸಣ್ಣ ಚಿತ್ರ ಕಾಣ್ತಾ ಉಂಟು, ಬಿಳಿ ಕಲರ್ನ ಕಾಣ್ತಾ ಉಂಟಲ್ವಾ, ಈ ಭಾಗನೇ ಅಂಡಾಶಯ ಆಗಿದೆ. ಸೊ ಅಂಡಾಶಯ ಪ್ರತಿ ಹೆಣ್ಣು ಮಗುವಿನಲ್ಲಿ ಹುಟ್ಟುವಾಗಲೇ ಹೆಣ್ಣು ಜನನಾಂಗ ವ್ಯೂಹ ಇರ್ತದೆ. ಹಾಗೆಯೇ ಒಂದು ಜೊತೆ ಅಂಡಾಶಯ ಇರ್ತದೆ. ಹೆಣ್ಣು ಜನನಾಂಗ ವ್ಯೂಹದಲ್ಲಿ ಏನಿರ್ತದೆ? ಒಂದು ಜೊತೆ ಅಂಡಾಶಯ ಇದ್ದೇ ಇರ್ತದೆ, ಒಂದು ಜೊತೆ ಅಂಡಾಶಯ ಇದ್ದೇ ಇರ್ತದೆ. ಮತ್ತೆ ಇದರ ಕಾರ್ಯ ಏನು? ಅಂಡಾಶಯದ ಕಾರ್ಯ ಏನು? ಅಂಡಾಶಯದ ಕಾರ್ಯ ಅಂಡಗಳನ್ನ ಉತ್ಪತ್ತಿ ಮಾಡುವಂತಹದ್ದು. ಅಂಡಗಳು ಅಂದರೇನು? ಹೆಣ್ಣು ಲಿಂಗಾಣು, ಆಯ್ತಾ? ಅಂಡಗಳು ಅಂದರೇನು? ಹೆಣ್ಣು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುವಂತಹ ಕೆಲಸವನ್ನು ಏನ್ ಮಾಡ್ತದೆ? ಅಂಡಾಶಯ ಮಾಡ್ತದೆ. ಹಾಗಾದ್ರೆ ಇದು ಯಾವಾಗ ಉತ್ಪತ್ತಿ ಮಾಡ್ಲಿಕ್ಕೆ ಶುರು ಮಾಡ್ತದೆ? ಆಕ್ಚುಲಿ ಮಗು ಹುಟ್ಟುವಾಗಲೇ, ಹೆಣ್ಣು ಮಗು ಹುಟ್ಟುವಾಗಲೇ ಅಂಡಾಶಯದಲ್ಲಿ ಮಿಲಿಯಾನುಗಟ್ಟಲೆ ಅಂಡಗಳು ಇರ್ತದೆ. ಆದ್ರೆ ಆ ಮಗು ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಪ್ರೌಢಾವಸ್ಥೆಗೆ ಬರುವ ಹೊತ್ತಿಗೆ ಎಷ್ಟೋ ಅಂಡಗಳು ಅಲ್ಲೇ ಸತ್ತು ಹೋಗ್ತವೆ, ಪಕ್ವವಾಗುವುದಿಲ್ಲ, ಸರಿಯಾಗಿ ಬೆಳೆಯುವುದಿಲ್ಲ, ಬೆಳವಣಿಗೆ ಹೊಂದುವುದಿಲ್ಲ, ಅಲ್ಲೇ ಸತ್ತು ಹೋಗ್ತದೆ. ಅರ್ಥ ಆಯ್ತಲ್ವಾ? ಸೊ ಇದಿಷ್ಟು ಅಂಡಾಶಯದ ಬಗ್ಗೆ. ಹಾಗಾದ್ರೆ ಅಂಡಾಶಯದ ಕಾರ್ಯವೇನು? ಅಂಡಾಶಯದ ಕಾರ್ಯ ಏನಂತ ಹೇಳಿದ್ರೆ ಅಂಡಗಳನ್ನ ಉತ್ಪತ್ತಿ ಮಾಡುವಂತಹ ಕೆಲಸವನ್ನು ಏನ್ ಮಾಡ್ತದೆ? ಅಂಡಾಶಯ ಮಾಡ್ತದೆ.
ಹಾಗೆಯೇ ಇನ್ನೊಂದು ಕೆಲಸ ಅಂತ ಹೇಳಿದ್ರೆ ಹೆಣ್ಣು ಹಾರ್ಮೋನು ಅಂದರೆ ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್ ಅನ್ನ ಕೂಡ ಸ್ರವಿಸುವಂತಹ ಕೆಲಸವನ್ನ ಯಾವುದು ಮಾಡ್ತದೆ? ಅಂಡಾಶಯ ಮಾಡ್ತದೆ. ಒಂದು ಸಣ್ಣ ನೋಟ್, ಈಸ್ಟ್ರೋಜನ್ನ ಕಾರ್ಯ ಏನು ಅಂತ ಕೇಳ್ಬೋದು. ಈಸ್ಟ್ರೋಜನ್ನ ಕಾರ್ಯ ಏನಂತ ಹೇಳಿದ್ರೆ, ಈಸ್ಟ್ರೋಜನ್ನ ಕಾರ್ಯ ಹೆಣ್ಣು ಮಕ್ಕಳಲ್ಲಿ ಅಥವಾ ಸ್ತ್ರೀಯರಲ್ಲಿ ಅಥವಾ ಸ್ತ್ರೀಯರಲ್ಲಿ ಏನ್ ಮಾಡ್ತದೆ? ದ್ವಿತೀಯಕ ಲೈಂಗಿಕ ಬದಲಾವಣೆಗಳನ್ನ ಉಂಟು ಮಾಡುವ ಕ್ರಿಯೆಯನ್ನ ಈ ಹಾರ್ಮೋನು ಮಾಡ್ತದೆ. ಅಂದ್ರೆ ಒಂದು ಹುಟ್ಟಿದ ಮಗು ಅದು ಹೆಣ್ಣು ಅಂತ ಹೇಳಿ ಸಂಪೂರ್ಣವಾಗಿ ಹೆಣ್ಣಿಗಿರುವ ಎಲ್ಲಾ ಗುಣಲಕ್ಷಣಗಳನ್ನು ತೋರಿಸ್ಬೇಕಾದ್ರೆ ದ್ವಿತೀಯಕ ಲೈಂಗಿಕ ಬದಲಾವಣೆಗಳು ಬರ್ಬೇಕು. ಆ ಬದಲಾವಣೆಗಳನ್ನು ತರುವಂತದ್ದು ಯಾರು? ಈಸ್ಟ್ರೋಜನ್. ಹಾಗಾದ್ರೆ ಯಾವುದೆಲ್ಲ ದ್ವಿತೀಯಕ ಬದಲಾವಣೆಗಳಾಗ್ತದೆ? ದ್ವಿತೀಯಕ ಬದಲಾವಣೆಗಳಲ್ಲಿ ಮೊದಲನೆಯದು ಸ್ತನಗಳ ಬೆಳವಣಿಗೆ, ಆಯ್ತಾ? ಸ್ತನಗಳ ಬೆಳವಣಿಗೆ ಒಂದು ಏನಾಗಿದೆ? ದ್ವಿತೀಯಕ ಬದಲಾವಣೆ ಆಗಿದೆ. ಮತ್ತೆ ಋತುಸ್ರಾವ, ಅದರ ಬಗ್ಗೆ ಮಾತಾಡುವ ನಂತರ ಋತುಸ್ರಾವ ಎರಡನೇದು. ಮೂರನೇದು ಏನಾಗ್ತದೆ ಅಂತ ಹೇಳಿದ್ರೆ ಆಮ್ ಮೈಗಳಲ್ಲೆಲ್ಲ ರೋಮ ಬರುವಂಥದ್ದು, ಮುಖ್ಯವಾಗಿ ಜನನಾಂಗದ ಬದಿಯಲ್ಲಿ ಅಥವಾ ಕಂಕುಳಲ್ಲಿ, ಹ್ಮ್ ಕೈಗಳ ಅಡಿಯಲ್ಲಿ ಇದೆ ಅಲ್ವಾ, ಅಲ್ಲಿ ರೋಮಗಳು ಬರುವಂತಹದ್ದು, ಅದು ಕೂಡ ಏನಾಗಿದೆ? ಒಂದು ದ್ವಿತೀಯಕ ಲೈಂಗಿಕ ಬದಲಾವಣೆ ಆಗಿದೆ. ಅದಲ್ಲದೆ ಧ್ವನಿ ಚೇಂಜ್ ಆಗ್ತದೆ, ಧ್ವನಿ ಸ್ಥಾಯಿಕ ಧ್ವನಿ ಆಗ್ತದೆ. ಹುಡುಗಿಯರಲ್ಲಿ ಏನಾಗ್ತದೆ? ಧ್ವನಿ ಸ್ಥಾಯಿಕ ಧ್ವನಿ ಉಂಟಾಗುತ್ತದೆ, ಆಯ್ತಾ? ಹುಡುಗಿಯರಲ್ಲಿ ಸ್ಥಾಯಿಕ ಧ್ವನಿ ಉಂಟಾಗುತ್ತದೆ. ಮತ್ತೆ ಏನಾಗ್ತದೆ ಅಂತ ಹೇಳಿದ್ರೆ ಸೊಂಟದ ಕೆಳಭಾಗ ಸೊಂಟದ ಕೆಳಭಾಗ ವಿಶಾಲವಾಗುತ್ತದೆ, ಸೊಂಟದ ಕೆಳಭಾಗ ವಿಶಾಲವಾಗುತ್ತದೆ. ಹಾಗೆ ಇವೆಲ್ಲವೂ ಏನಾಗಿದೆ? ದ್ವಿತೀಯಕ ಲೈಂಗಿಕ ಬದಲಾವಣೆಗಳು. ಇದೆಲ್ಲ ಕ್ರಿಯೆಗಳು, ಬದಲಾವಣೆಗಳು ಒಂದು ಮಗುವನ್ನ ಅದು ಹೆಣ್ಣು ಅಂತ ಹೇಳಿ ನೋಡುವಾಗಲೇ ನಮಗೆ ಅಂದಾಜಿಸುವ ರೀತಿ ಮಾಡುವಂತಹದ್ದು ಈ ದ್ವಿತೀಯಕ ಲೈಂಗಿಕ ಬದಲಾವಣೆಗಳು. ಈ ಕಾರ್ಯವನ್ನ ಮಾಡುವುದು ಯಾರು? ಈಸ್ಟ್ರೋಜನ್. ಅಂದ್ರೆ ಈಸ್ಟ್ರೋಜನ್ ಬಿಡುಗಡೆಯಾದ ನಂತರ ಏನಾಗ್ತದೆ? ಇದೆಲ್ಲ ಬದಲಾವಣೆಗಳು ಒಂದು ಹೆಣ್ಣು ಮಗುವಿನಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾದ್ರೆ ಅಂಡಾಶಯದ ಕೆಲಸ ಗೊತ್ತಾಯ್ತು. ಅಂಡಾಶಯದ ಕೆಲಸ ಏನು? ಅಂಡಗಳನ್ನು ಉತ್ಪತ್ತಿ ಮಾಡುವಂತಹದ್ದು, ಮತ್ತೆ ಏನು? ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್ ಅನ್ನ ಬಿಡುಗಡೆ ಮಾಡುವಂತಹದ್ದು. ನೋಡಿ, ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ನಿಮ್ಗೆ ಈಸ್ಟ್ರೋಜನ್ ನ ಒಂದು ಇದು ಇದು ಇಲ್ಲ ನಿಮ್ಗೆ, ಜಸ್ಟ್ ಪಿಕ್ಚರ್ ಮಾತ್ರ ನೋಡಿಕೊಳ್ಳಿ ಅಷ್ಟೇ. ಈಸ್ಟ್ರೋಜನ್ನ ಕಾರ್ಯ ಏನು? ಈಸ್ಟ್ರೋಜನ್ ಹೆಣ್ಣು ಮಕ್ಕಳಲ್ಲಿ ದ್ವಿತೀಯಕ ಲೈಂಗಿಕ ಬದಲಾವಣೆಗಳನ್ನ ಪ್ರಚೋದಿಸ್ತದೆ, ಈಗಾಗಲೇ ನಾನು ಹೇಳಿದೆ. ಅನಂತರ ಈಸ್ಟ್ರೋಜನ್ ಅಂಡಾಶಯವನ್ನು ಅಂಡಕ ಉತ್ಪತ್ತಿ ಮಾಡಲು ಪ್ರಚೋದಿಸುತ್ತದೆ. ಆಕ್ಚುಲಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈಸ್ಟ್ರೋಜನ್ ಬಿಡುಗಡೆಯಾದ ನಂತರ ಅಂಡಾಶಯ ಅಂಡಕವನ್ನು ಉತ್ಪತ್ತಿ ಮಾಡ್ತದೆ. ಅದಕ್ಕಿಂತ ಮುಂಚೆ ಅಂಡಾಶಯ ಏನ್ ಮಾಡುದಿಲ್ಲ? ಅಂಡಕಗಳನ್ನ ಉತ್ಪತ್ತಿ ಮಾಡುವುದಿಲ್ಲ. ಹಾಗಾದ್ರೆ ಈಸ್ಟ್ರೋಜನ್ ಸ್ರವಿಸ್ ಸ್ರವಿಸ್ಬೇಕಾದ್ರೆ ಅಂಡಾಶಯಕ್ಕೆ ಯಾರಾದ್ರೂ ಒಂದು ಇನ್ನೊಬ್ರು ಹೇಳ್ಬೇಕಲ್ವಾ? ಆ ಕಾರ್ಯವನ್ನ ಮಾಡುವಂತಹದ್ದು ಪಿಟ್ಯೂಟರಿ ಗ್ಲ್ಯಾಂಡ್ ಅಥವಾ ಪಿಟ್ಯೂಟರಿ ಗ್ರಂಥಿ ಇದೆಯಲ್ಲ, ಪಿಟ್ಯೂಟರಿ ಪಿಟ್ಯೂಟರಿ ಗ್ರಂಥಿ ಸ್ರವಿಸುವ ಹಾರ್ಮೋನು ಎಫ್ ಎಸ್ ಎಚ್ ಆಯ್ತಾ. ಎಫ್ ಎಸ್ ಎಚ್ ಅನ್ನೋ ಹಾರ್ಮೋನು ಏನ್ ಮಾಡ್ತದೆ, ಇದನ್ನ ಎಲ್ಲವನ್ನ ಏನು ಅಂದ್ರೆ ಅಂಡಾಶಯಕ್ಕೆ ತಲುಪುತ್ತದೆ. ಅಂಡಾಶಯಕ್ಕೆ ತಲುಪಿದ ನಂತರ ಅಂಡಾಶಯವನ್ನ ಪ್ರಚೋದಿಸ್ತದೆ. ಏನ್ ಮಾಡ್ಲಿಕ್ಕೆ? ಈಸ್ಟ್ರೋಜನ್ ಅನ್ನ ಸ್ರವಿಸ್ಲಿಕ್ಕೆ. ಈಸ್ಟ್ರೋಜನ್ ಸ್ರವಿಸಿದ ನಂತರ ಈ ಈಸ್ಟ್ರೋಜನ್ ಏನ್ ಮಾಡ್ತದೆ, ಅಂಡಾಶಯವನ್ನ ಇನ್ನೊಮ್ಮೆ ಪ್ರಚೋದಿಸ್ತದೆ ಹೆಣ್ ಆ ಮಗುವಿನಲ್ಲಿ ದ್ವಿತೀಯಕ ಲೈಂಗಿಕ ಬದಲಾವಣೆಗಳು ಉಂಟು ಮಾಡ್ಲಿಕ್ಕೆ. ಮತ್ತೆ ಅಂಡಾಶಯವನ್ನ ಇನ್ನೊಮ್ಮೆ ಪ್ರಚೋದಿಸ್ತದೆ, ಯಾಕೆ? ಅಂಡಕವನ್ನ ಉತ್ಪತ್ತಿ ಮಾಡ್ಲಿಕ್ಕೆ. ಅರ್ಥ ಆಯ್ತಲ್ಲ? ಇದಿಷ್ಟು ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ ತಿಳ್ಕೊಳ್ತೇನೆ. ಹಾಗಾದ್ರೆ ಈಗ ಅಂಡದ ಬಗ್ಗೆ ಕಲಿಯುವ. ಅಂಡ ಅಂದ್ರೆ ಏನು? ಅಂಡ ಅಂತ ಹೇಳಿದ್ರೆ ಏನಂತ ಹೇಳ್ತೇವೆ? ಹೆಣ್ಣು ಲಿಂಗಾಣು ಆಯ್ತಾ? ಹೆಣ್ಣು ಲಿಂಗಾಣು. ಅಂಡದ ಕಾರ್ಯ ಏನು? ಅಂಡ ಕಾರ್ಯ ಏನಿಲ್ಲ ಆಕ್ಚುಲಿ. ಅಂಡ ಒಮ್ಮೆ ಫಲಿತಗೊಂಡ್ರೆ ಅದು ಯುಗ್ಮಜವಾಗಿ ಬೆಳೀತದೆ, ನಂತರ ಅದು ಭ್ರೂಣವಾಗಿ ಪರಿವರ್ತನೆ ಹೊಂದುತ್ತದೆ. ಅಂಡ ಏನಾಗ್ತದೆ? ಫಲಿತಗೊಂಡ ನಂತರ ಯುಗ್ಮಜವಾಗಿ ಬೆಳೆದು ನಂತರ ಭ್ರೂಣವಾಗಿ ಪರಿವರ್ತನೆ ಹೊಂದುತ್ತದೆ. ಇದನ್ನ ಏನ ಇದು ಅಂಡಾಶಯದ ಅಂಡದ ಕಾರ್ಯ. ಇಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗ್ಬೋದು. ಇದು ವಿಭಜನೆ, ಜೀವಕೋಶದ ವಿಭಜನೆ. ಇದೇನಿದೆ ಅಲ್ವಾ, ಜೀವಕೋಶದ ವಿಭಜನೆ. ಯಾವ ಜೀವಕೋಶ, ಯಾವ ಕೋಶ ಇದು? ಹೆಣ್ಣು ಲಿಂಗಾಣುವಿನ ವಿಭಜನೆ ಆಗ್ತಾ ಉಂಟು. ಇದು ವಿಭಜನೆ ಹೊಂದಿ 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 ನಂತರ ಏನಾಗ್ತದೆ? ಭ್ರೂಣವಾಗಿ ಪರಿವರ್ತನೆ ಹೊಂದುತ್ತದೆ. ಅರ್ಥ ಆಯ್ತಲ್ವಾ? ಇದು ಅಂಡ. ಓಕೆ, ಈಗ ಅಂಡನಾಳದ ಕಾರ್ಯ ಏನು? ಅಂಡನಾಳದ ಕಾರ್ಯ ಇಲ್ಲಿ ನಿಮ್ಗೆ ಕೆಳಗೆ ಚಿತ್ರ ಕಾಣ್ತಾ ಉಂಟು ನೋಡಿ. ಕೆಳಗೇನೋ ಒಂದು ಮೇಲೆ ಬರ್ತಾ ಉಂಟು ಕಪ್ಪು ಕಲರ್, ಅನಂತರ ನೀಲಿ ಕಲರ್ ಅಂಡಾಶಯ. ಇದು ಅಂಡಾಶಯ ಅಲ್ವಾ? ನಾನಿಲ್ಲಿ ಬರಿತೇನೆ ನೋಡಿ. ಅಂಡಾಶಯದಿಂದ ಒಂದು ಏನೋ ವೈಟ್ ಕಲರ್ ಹೋಗ್ತಾ ಇದೆಯಲ್ಲ, ಬ್ಲೂ ಕಲರ್, ಅದು ಅಂಡ. ಇದು ನೋಡಿ, ಇದು ಅಂಡ ಆಯ್ತಾ? ಯಾವುದು ನೋಡಿ ಪಿಂಕ್ ಕಲರ್ ಹೋಗ್ತಾ ಉಂಟಲ್ಲ, ಅದು ಅಂಡ. ಇಲ್ಲಿಂದ ಬರುವಂತದ್ದು ನೋಡಿ, ಇಲ್ಲಿಂದ ಬರ್ತಾ ಇದೆ ಅಲ್ವಾ, ಇದು ವೀರ್ಯಾಣು ಆಯ್ತಾ? ಅಲ್ಲಿಂದ ಬರ್ತಾ ಇರುವಂತಹದ್ದು ವೀರ್ಯಾಣು. ಹಾಗಾದ್ರೆ ನಿಮ್ಗೆ ನಿಮ್ಗೆ ಪಿಕ್ಚರ್ ನೋಡಿದ್ರೆ, ಅಂದ್ರೆ ಈ ಚಿತ್ರವನ್ನ ನೋಡಿದಾಗ ನಿಮ್ಗೆ ಗೊತ್ತಾಗ್ಬೋದು ಅಂಡನಾಳದ ಕಾರ್ಯ ಏನು ಅಂತ ಹೇಳಿ. ಅಂಡನಾಳ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಈಗ ಅಂಡನಾಳದ ಕಾರ್ಯವನ್ನ ತಿಳಿಯೋಣ. ಅಂಡನಾಳದ ಕಾರ್ಯ ಅಂಡಾಶಯ ಬಿಡುಗಡೆ ಮಾಡಿದ ಅಂಡವನ್ನ ಎಲ್ಲಿಗೆ ತಲುಪಿಸ್ಲಿಕ್ಕೆ, ಎಲ್ಲಿಗೆ? ಗರ್ಭಾಕೋಶಕ್ಕೆ ತಲುಪಿಸ್ಲಿಕ್ಕೆ ಇದೊಂದು ದಾರಿ ಮಾಡಿ ಕೊಡ್ತದೆ ಅಷ್ಟೇ. ಇದೊಂದು ಪೈಪ್ ತರ, ಪೈಪಿನ ಮೂಲಕ ಏನಾಗ್ತದೆ, ಅಂಡ ಏನು ಆಗ್ತದೆ, ಚಲಿಸ್ತದೆ. ಆದ್ರೆ ಅದಲ್ಲದೆ ಇನ್ನೊಂದು ಕಾರ್ಯ ಏನು ಅಂತ ಹೇಳಿದ್ರೆ ನೋಡಿ, ಲೈಂಗಿಕ ಸಂಯೋಗ ಹೊಂದಿದ ನಂತರ, ಅಂದ್ರೆ ಒಂದು ಗಂಡು ಹೆಣ್ಣು ಸಂಯೋಗ ಹೊಂದಿದ ನಂತರ ಆ ಗಂಡು ಹೆಣ್ಣಿಗೆ ಮಕ್ಕಳು ಬೇಕಾದಲ್ಲಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಈ ವೀರ್ಯಾಣು ಇದೆ ಅಲ್ವಾ, ಇದು ಯೋನಿಯ ಮೂಲಕ ತಲುಪಿ ಗರ್ಭಕೋಶದ ನಾಳದೊಳಗೆ ತಲುಪಿ, ಅಂದ್ರೆ ತಲುಪಿ ಎಲ್ಲಿಗೆ ತಲುಪಬೇಕು, ಈ ಅಂಡನಾಳಕ್ಕೆ ತಲುಪಬೇಕು.
ಅಂಡನಾಳಕ್ಕೆ ತಲುಪಬೇಕು. ಹಾಗಾದ್ರೆ ಇದು ಇದರ ಇನ್ನೊಂದು ಕಾರ್ಯ ಏನಂತ ಹೇಳಿದ್ರೆ ನಿಷೇಚನ ಕ್ರಿಯೆಯನ್ನ ನಡೆಸುವಂತಹ ಕಾರ್ಯವನ್ನ ಏನ್ ಮಾಡ್ತದೆ? ಅಂಡನಾಳ ಮಾಡ್ತದೆ. ಅಂಡನಾಳದ ಕಾರ್ಯ ಏನು? ಒಂದು ಅಂಡ ಕೋ ಕೋಶ ಅಂದ್ರೆ ಅಂಡಾಶಯದಿಂದ ಗರ್ಭಕೋಶಕ್ಕೆ ತಲುಪಿಸುವ ಜಾಗ ಮಾಡಿಕೊಡುದು, ದಾರಿ ಮಾಡಿಕೊಡುದು ಅಂಡನಾಳ. ಯಾವ್ದಕ್ಕೆ? ಅಂಡಕ್ಕೆ. ಮತ್ತೊಂದು ಏನು? ನಿಷೇಚನ ಕ್ರಿಯೆಯನ್ನ ಜರುಗು, ಇದು ಇದೊಂದು ಜಾಗ ಯಾವುದು? ನಿಷೇಚನ ಕ್ರಿಯೆ ಜರುಗುವಂತಹ ಜರುಗುವಂತಹ ಜಾಗ ಯಾವುದು? ಅಂಡನಾಳ. ಇವಿಷ್ಟು ಅರ್ಥ ಆಯ್ತು ಅಂತ ಹೇಳಿ ತಿಳ್ಕೊಳ್ತೇನೆ, ಆಯ್ತಾ? ಅಂಡನಾಳದ ಬಗ್ಗೆ ಕಲ್ತ್ವಿ, ಅಂಡದ ಬಗ್ಗೆ ಕಲ್ತ್ವಿ, ಅಂಡಾಶಯದ ಬಗ್ಗೆ ಕಲ್ತ್ವಿ, ಹಾಗೆ ಈಸ್ಟ್ರೋಜನ್ನ ಬಗ್ಗೆ ಕಲ್ತ್ವಿ. ಮುಂದಕ್ಕೆ ಹೋಗೋಣ. ಹಾಗಾದ್ರೆ ನಿಷೇಚನ ಎಂದರೇನು? ನಿಷೇಚನ ಅಂದರೆ ಹೆಣ್ಣು ಮತ್ತು ಗಂಡು ಲಿಂಗಾಣು ಸಂಯೋಗ ಹೊಂದುವ ಕ್ರಿಯೆಯನ್ನ ಏನಂತ ಹೇಳ್ತೇವೆ? ನಿಷೇಚನ ಅಂತ ಹೇಳ್ತೇವೆ. ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಉಂಟಲ್ವಾ, ಹಸಿರು ಬಣ್ಣದ ಉದ್ದಕ್ಕೊಂದು ಬಾಲ ಬಾಲದ ರೀತಿ ಕಾಣ್ತದಲ್ಲ, ಅದು ವೀರ್ಯಾಣು, ಗಂಡು ಲಿಂಗಾಣು, ಆಯ್ತಾ? ಗಂಡು ಲಿಂಗಾಣು ಯಾವ್ದ್ರೊಳಗೆ ಹೋಗ್ತಾ ಉಂಟು? ಹೆಣ್ಣು ಲಿಂಗಾಣುವಿನ ಒಳಗೆ ಹೋಗ್ತಾ ಉಂಟು, ಅಂದ್ರೆ ಅಂಡಾಶಯದೊಳಗೆ ಹೋಗ್ತಾ ಉಂಟು. ಇದು ಅಂಡ, ಅಂಡ, ಇದು ಅಂಡ, ಆಯ್ತಾ? ಇದಿದೆಯಲ್ಲ, ಇಲ್ಲಿಂದ ಹೋಗ್ತಾ ಇದೆ ಅಲ್ವಾ, ಈ ಗ್ರೀನ್ ಕಲರ್ ಏನ್ ಕಾಣ್ತಾ ಇದೆ ಅಲ್ವಾ, ಇದು ವೀರ್ಯಾಣು, ಆಯ್ತಾ? ಇದೇನಾಗಿದೆ? ವೀರ್ಯಾಣು ಆಗಿದೆ, ಆಯ್ತಾ? ವೀರ್ಯಾಣು ಮತ್ತು ವೀರ್ಯಾಣು ಏನ್ ಮಾಡ್ತದೆ? ವೀರ್ಯಾಣು ಆಕ್ಚುಲಿ ಇದು ಕೂಡ ಒಂದು ಜೀವಕೋಶವೇ, ಜೀವಕೋಶ, ಆದ್ರೆ ಇದು ಲಿಂಗಾಣು. ಲಿಂಗಾಣು ಅಂತ ಹೇಳಿದ್ರೆ ಯಾವುದನ್ನ? ಒಂದು ಮಗು ಹುಟ್ಟುವಂತಹ ಒಂದು ಲಿಂಗಾಣು, ಆಯ್ತಾ? ಜೀವಕೋಶ, ಅದಕ್ಕೆ ಲಿಂಗಾಣು ಅಂತ ಹೇಳ್ತೇವೆ. ಈ ಲಿಂಗಾಣುವಿನ ಒಳಗೆ ಅಂದ್ರೆ ಅಂಡದ ಒಳಗೆ ಏನಿರ್ತದೆ ಅಂತ ಹೇಳಿದ್ರೆ ನೋಡಿ, ನಾನು ಅಂಡದ ಬಗ್ಗೆ ಇನ್ನೊಂದು ಹೇಳುವಾಗ ಹೇಳಿಲ್ಲ ಇಲ್ಲಿ. ಅಂಡವನ್ನ ಇನ್ನೊಮ್ಮೆ ನಾನು ಹೇಳ್ತೇನೆ ಕೇಳಿ. ಇಲ್ಲಿ ನೋಡಿ, ನಾನು ಚಿತ್ರ ಮಾಡಿ ತೋರಿಸ್ತೇನೆ. ಅಂಡ ಉಂಟಲ್ವಾ, ಅಂಡ ಹೀಗಿರ್ತದೆ, ರೌಂಡ್ ಇರ್ತದೆ. ಅಂಡದ ಒಳಗೆ ನ್ಯೂಕ್ಲಿಯಸ್ ಇರ್ತದೆ, ಕೋಶ ಕೇಂದ್ರ ಇರ್ತದೆ. ಏನಿರ್ತದೆ? ಇದ್ರ ಒಳಗೆ ಕೋಶ ಕೇಂದ್ರ ಇರ್ತದೆ, ಆಯ್ತಾ? ಈ ಕೋಶ ಕೇಂದ್ರದ ಒಳಗೆ ಏನಿರ್ತದೆ? ವರ್ಣತಂತುಗಳು ಇರ್ತದೆ. ಏನಿರ್ತದೆ? ವರ್ಣತಂತುಗಳು ಇರ್ತದೆ. ಈ ವರ್ಣತಂತು ನಮಗೆ ಬೇಕಾದ ಭೌತಿಕ ಗುಣಲಕ್ಷಣಗಳನ್ನ ಕೊಡುವಂತಹ ಕೆಲಸವನ್ನ ಮಾಡ್ತದೆ. ಏನ್ ಮಾಡ್ತದೆ? ಭೌತಿಕ ಗುಣಲಕ್ಷಣಗಳು. ನಮ್ಗೆ ಅಪ್ಪ ಅಮ್ಮನ ಕೆಲವು ಗುಣಲಕ್ಷಣಗಳು ಬರ್ತದಲ್ವಾ, ಆ ಗುಣಲಕ್ಷಣಗಳು ಬರುವುದು ಎಲ್ಲಿಂದ? ವರ್ಣತಂತುವಿನಿಂದ. ಇಲ್ಲಿ ಎಷ್ಟು ವರ್ಣತಂತುಗಳಿರ್ತದೆ ಇದನ್ನು ನೆನಪಿಟ್ಕೊಳ್ಬೇಕು. ನಾನು ಮುಂದಕ್ಕೆ ಇನ್ನೊಮ್ಮೆ ಹೇಳ್ತೇನೆ, ನಾನು ಮಗುವಿನ ಲಿಂಗ ಹೇಗೆ ನಿರ್ಧಾರ ಆಗ್ತದೆ ಅಂತ ಹೇಳುವಾಗ ಹೇಳ್ತೇನೆ. ಇಪ್ಪತ್ತ ಮೂರು ವರ್ಣತಂತುಗಳು ಎಲ್ಲಿರ್ತದೆ? ಅಂಡದಲ್ಲಿ ಇರ್ತದೆ. ಅದೇ ರೀತಿ ಅದೇ ರೀತಿ ಗಂಡು ಲಿಂಗಾಣುವಿನಲ್ಲಿ ಕೂಡ ಇಪ್ಪತ್ತ ಮೂರು ವರ್ಣತಂತುಗಳು ಇರ್ತದೆ. ಅರ್ಥ ಆಯ್ತಲ್ಲ? ಇಪ್ಪತ್ತ ಮೂರು ವರ್ಣತಂತುಗಳು ಇರ್ತದೆ. ನಿಷೇಚನ ಕ್ರಿಯೆ ಏನಂತ ಆಗ್ತದೆ ಹೇಳಿದ್ರೆ, ಇದು ಅಂಡ ಆದ್ರೆ ಇದು ಏನು, ಈಗ ಒಂದು ಇದು ವೀರ್ಯಾಣು ಆದ್ರೆ ಇದು ತಲೆ ಮಾತ್ರ ಹೊಕ್ಕುದು ಇದ್ರಲ್ಲಿ, ಆಯ್ತಾ? ಅಂಡದೊಳಗೆ ನೋಡಿ ತಲೆ ಮಾತ್ರ ಹೊಕ್ಕುತ್ತದೆ. ತಲೆ ಹೊಕ್ಕಿದ ನಂತರ ಎರಡರ ಕೋಶ ಕೇಂದ್ರ ಕೂಡ, ಒಂದು ಅಂಡದ ಕೋಶ ಕೇಂದ್ರ, ಇನ್ನೊಂದು ವೀರ್ಯಾಣುವಿನ ಕೋಶ ಕೇಂದ್ರ. ವೀರ್ಯಾಣುವಿನ ಕೋಶ ಕೇಂದ್ರ ಸೇರಿ ಒಂದು ಜೀವಕೋಶ ನಡೀತದೆ. ಈ ಈ ಜೀವಕೋಶವನ್ನ ನಾವೇನಂತ ಕರಿತೇವೆ? ಯುಗ್ಮಜ ಅಂತ ಕರಿತೇವೆ. ಏನಂತ ಕರಿತೇವೆ? ಯುಗ್ಮಜ. ಈ ಕ್ರಿಯೆಯನ್ನ ಅಂದ್ರೆ ಅಂಡ ಅಂಡದ ಕೋಶಕೇಂದ್ರ ಮತ್ತು ವೀರ್ಯಾಣುವಿನ ಕೋಶಕೇಂದ್ರ ಒಟ್ಟಿಗೆ ಆಗುವ ಕ್ರಿಯೆಯನ್ನ ನಿಷೇಚನ ಅಂತ ಹೇಳ್ತೇವೆ. ಇದಾದ ನಂತರ ಏನಾಗ್ತದೆ? ಎರಡರ ಕೋಶಕೇಂದ್ರ ಕೂಡ ಸೇರಿ ಒಂದೇ ಆಗ್ತದೆ, ಅದನ್ನ ಯುಗ್ಮಜ ಅಂತ ಹೇಳ್ತೇವೆ. ಇದನ್ನ ನಿಷೇಚನ ಕ್ರಿಯೆ ಅಂತ. ಇಷ್ಟು ಅರ್ಥ ಆಗಿರ್ಬಹುದಲ್ವಾ ನಿಮ್ಗೆ? ಓಕೆ. ನಿಷೇಚನ ಕ್ರಿಯೆ ನಡೆದ ನಂತರ ಏನಾಗ್ತದೆ? ನಿಷೇಚನ ಕ್ರಿಯೆ ನಡೆದ ನಂತರ ಇಲ್ಲೊಮ್ಮೆ ತೋರಿಸ್ತೇನೆ ನೋಡಿ. ಇಲ್ಲಿಂದ ನಿಷೇಚನ ಕ್ರಿಯೆ ನಡೆದ ನಂತರ ಈ ಯುಗ್ಮಜ ಬಂದು ಇಲ್ಲಿಗೆ ತಲುಪ್ತದೆ, ಈ ಪಾರ್ಟಿಗೆ ತಲುಪ್ತದೆ. ಇಲ್ಲಿ ರೆಡ್ ಕಲರ್ ಮಾಡ್ತಾ ಇದ್ದೇನಲ್ಲ, ಈ ಪಾರ್ಟಿಗೆ ತಲುಪ್ತದೆ. ಅದರ ಹೆಸರು ಗರ್ಭಕೋಶ. ಈ ಪಾರ್ಟಿನ ಹೆಸರೇನು? ಗರ್ಭಕೋಶ. ಗರ್ಭಕೋಶದ ಕೆಲಸ ಏನು? ಇದು ದೊಡ್ಡ ದೊಡ್ಡ ದೊಡ್ಡದಾಗ್ತದೆ, ಚೀಲದ ತರ ದೊಡ್ಡ ದೊಡ್ಡ ದೊಡ್ಡದಾಗ್ತದೆ. ಯಾವಾಗ ಯುಗ್ಮಜ ಬಂದು ಗರ್ಭಕೋಶವನ್ನು ತಲುಪಿದ ನಂತರ ಅದು ನಾನು ಈಗಾಗಲೇ ತೋರಿಸಿದ್ದೇನೆ ಯಾವ್ದ್ರಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ನೋಡಿ, ಇದು ಸೆಲ್ ಯುಗ್ಮಜ ಏನಾಗ್ತಾ ಉಂಟು, ವಿಭಜನೆ ಆಗ್ತಾ ಇದೆ ಅಲ್ವಾ? ಯುಗ್ಮಜ ಏನಾಗ್ತಾ ಉಂಟು, ವಿಭಜನೆ ಆಗ್ತಾ ಇದೆ. ಈ ಕ್ರಿಯೆ ಆಗ್ತಾ ಆಗ್ತಾ ಏನಾಗ್ತದೆ, ಯುಗ್ಮಜ ಬೆಳೆದು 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 ಅಂದ್ರೆ ವಿಭಜನೆ ಆಗಿ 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 ಭ್ರೂಣವಾಗಿ ಬೆಳೀತದೆ. ಈ ಭ್ರೂಣಕ್ಕೆ ಏನಾಗ್ತದೆ, ಕೈ ಕಾಲುಗಳೆಲ್ಲ ಮುಂದೆ ಬಂದು ಒಂದು ಮಗು ಅಂದ್ರೆ ಗರ್ಭಾವಸ್ಥೆಯಲ್ಲಿ ಏನ್ ಮಗು ಇರ್ತದಲ್ಲ ಆ ಮಗು ತರ ಬೆಳೀತದೆ. ಮಗು ಅಲ್ಲ, ಅದು ಭ್ರೂಣ ಅಂತಲೇ ಹೇಳುದು ನಾವು, ಭ್ರೂಣ ಅಂತ ಹೇಳ್ತೇವೆ. ಇದು ಇದ್ರ ಕ್ರಿಯೆ. ಯಾವುದ್ರ ಕ್ರಿಯೆ? ಗರ್ಭಕೋಶದ ಕಾರ್ಯ. ಆ ಭ್ರೂಣವನ್ನ ಬೆಳಿಲಿಕ್ಕೆ ಜಾಗ ಒದಗಿಸಿಕೊಡುವಂತಹದ್ದು ಗರ್ಭಕೋಶ. ಒಂದು ವೇಳೆ ನಿಷೇಚನ ಕ್ರಿಯೆ ನಡೆಯದಿದ್ದಾಗ, ಅಂದ್ರೆ ನಿಷೇಚನ ಕ್ರಿಯೆ ನಡೆಯದಿದ್ದಾಗ ಗರ್ಭಕೋಶ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಈ ಗರ್ಭಕೋಶದಲ್ಲಿ ಏನಾಗ್ತದೆ, ಅದರ ಒಳಸ್ತರೆ, ಒಳಸ್ತರೆ ಅಂತ ಹೇಳಿದ್ರೆ ಒಳಗಿನ ಪದರ ಉಂಟಲ್ಲ, ದಪ್ಪ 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 ಬೆಳೀತದೆ. ಯಾಕೆ ಬೆಳೀತದೆ ಅಂತ ಹೇಳಿದ್ರೆ, ನಿಷೇಚನ ಕ್ರಿಯೆಗೊಂಡು ಒಂದು ವೇಳೆ ಭ್ರೂಣ ಬೆಳೆದಾಗ ಈ ಭ್ರೂಣಕ್ಕೆ ಅಂದ್ರೆ ಭ್ರೂಣ ಬೆಳೆಯಲು ಇದು ಪೋಷಣೆಯನ್ನ ಕೊಡ್ತದೆ ಗರ್ಭಕೋಶದ ಒಳಸ್ತರಿ. ಆಯ್ತಾ? ಗರ್ಭಕೋಶದ ಒಳಸ್ತರಿ ಏನ್ ಕೊಡ್ತದೆ? ಪೋಷಣೆಯನ್ನ ಕೊಡ್ತದೆ. ಆಯ್ತಾ? ಇದಿಷ್ಟು ಗರ್ಭಕೋಶದ ಕೆಲಸ. ಇಲ್ಲಿ ನೋಡಿ ಗರ್ಭಕೋಶದಲ್ಲಿ ಆ ಹೇಗೆ ಅಂತ ಹೇಳಿ ನೋಡಿ, ಮಗು ಈ ರೀತಿ ಬೆಳೆಯುತ್ತದೆ. ಇದು ಭ್ರೂಣ, ಇದಕ್ಕೆ ಭ್ರೂಣ ಅಂತ ಹೇಳುದು. ಜೀವಕೋಶ ವಿಭಜನೆ, ಯುಗ್ಮಜ ವಿಭಜನೆ ಆಗಿ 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 ಭ್ರೂಣವಾಗಿ ಬೆಳೀತದೆ. ಭ್ರೂಣ ಕೂಡ ಏನಾಗ್ತದೆ, ಕೈ ಕಾಲು ಅಂಗಗಳನ್ನ ಪಡೆದುಕೊಂಡು ಈ ರೀತಿ ಮಗು ತರ ಬೆಳೀತದೆ. ಇದು ಗರ್ಭಕೋಶದಲ್ಲಿ ಆಗುವಂತಹದ್ದು. ನೆಕ್ಸ್ಟ್ ನೋಡಿ, ಓಕೆ, ನೆಕ್ಸ್ಟ್ ಪಾರ್ಟಿಗೆ ಹೋಗುವ. ಜರಾಯು. ಜರಾಯು ಅಂದ್ರೆ ಏನು ನೋಡಿ, ನಾನಿಲ್ಲಿ ತೋರಿಸ್ತೇನೆ. ಜರಾಯು ಅಂತ ಹೇಳಿದ್ರೆ ಹೀಗೆ, ಇದು ಭ್ರೂಣ, ಇದು ಭ್ರೂಣ. ಭ್ರೂಣ ನೀವು ಮಗು ಹುಟ್ಟಿದ್ರೆ, ನೀವು ಎಲ್ಲಿಯಾದ್ರೂ ನೋಡಿದ್ರೆ ಮಗು ಹುಟ್ಟುವಾಗ ಮಗುವಿನ ಹೊಕ್ಕುಳ ಬಳ್ಳಿಗೊಂದು ಕ್ಲಿಪ್ ಹಾಕಿ ಕಟ್ ಮಾಡಿರ್ತಾರೆ ಅಲ್ವಾ? ಆ ಹೊಕ್ಕುಳ ಬಳ್ಳಿಗೆ ಮತ್ತೊಂದು ಇಲ್ಲೊಂದು ದಪ್ಪಕ್ಕೆ ಬೆಳೆದದಲ್ಲ, ಇದನ್ನ ಪ್ಲಾಸೆಂಟಾ ಅಂತ ಹೇಳಿದ್ದಾರೆ. ಇದನ್ನ ಕನ್ನಡದಲ್ಲಿ ಜರಾಯು ಅಂತ ಹೇಳ್ತಾರೆ. ಜರಾಯುವಿಗೆ ಮತ್ತು ಮಗುವಿಗೆ ಇರುವ ಕನೆಕ್ಷನ್ ಅನ್ನ ಏನಂತ ಹೇಳುದು? ಹೊಕ್ಕುಳ ಬಳ್ಳಿ.
ಹೊಕ್ಕುಳ ಬಳ್ಳಿ, ಆಯ್ತಾ? ಹೊಕ್ಕುಳ ಬಳ್ಳಿ ಅಂತ ಹೇಳ್ತೇವೆ. ಈ ಜರಾಯುವಿನ ಕೆಲಸ ಏನು ಹಾಗಾದ್ರೆ? ನೋಡಿದ್ರಲ್ಲ, ಪಿಕ್ಚರ್ ನೋಡಿದ್ರಲ್ಲ, ಈಗ ಜರಾಯುವಿನ ಕೆಲಸ ನೋಡುವ. ಜರಾಯು ಒಂದು ವಿಶೇಷವಾದ ಅಂಗ. ಇದು ಯಾವಾಗಲೂ ಎರಡು ಮಾರ್ಕಿಗೆ ಬರುವಂತಹ ಪ್ರಶ್ನೆ, ಜರಾಯುವಿನ ಕೆಲಸ ಏನು ಅಂತ ಹೇಳಿ, ಆಯ್ತಾ? ಜರಾಯು ಒಂದು ವಿಶೇಷವಾದ ಅಂಗ. ಈ ಜರಾಯುವಿನ ಕೆಲಸ ಏನಂತ ಹೇಳಿದ್ರೆ, ತಾಯಿ ಏನೆಲ್ಲ ತಿಂತಾರೆ ನೋಡಿ, ಅದೆಲ್ಲಾ ಪೋಷಕಾಂಶವನ್ನ ಮಗುವಿಗೆ ತಲುಪಿಸುವಂತಹ ಕೆಲಸವನ್ನು ಯಾರು ಮಾಡ್ತಾರೆ? ಜರಾಯು ಮಾಡ್ತದೆ. ಯಾವುದ್ರ ಮೂಲಕ ಮಾಡ್ತದೆ? ಜರಾಯುವಿನಲ್ಲಿ ತುಂಬಾ ಅಂದ್ರೆ ಗರ್ಭ ರಕ್ತನಾಳಗಳಿರ್ತದೆ, ವಿಲ್ಲೈಗಳನ್ನು ಒಳಗೊಂಡಿರುವ ರಕ್ತನಾಳಗಳಿರ್ತದೆ. ಈ ರಕ್ತನಾಳಗಳ ಮೂಲಕ ಏನ್ ಮಾಡ್ತದೆ? ಭ್ರೂಣಕ್ಕೆ ಸರಿಯಾದ ಪೋಷಣೆಯನ್ನು ಕೊಡುವಂತಹದ್ದು ಜರಾಯು, ಆಯ್ತಾ? ಅದೇ ರೀತಿ ತಾಯಿ ಸೇವಿಸಿದಂತ ಗಾಳಿ, ಗಾಳಿಯಲ್ಲಿರುವ ಆಕ್ಸಿಜನ್, ಗ್ಲೂಕೋಸ್ ಎಲ್ಲವನ್ನು ಮಗುವಿಗೆ ಏನ್ ಮಾಡ್ತದೆ ಅಂದ್ರೆ ಭ್ರೂಣಕ್ಕೆ ತಲುಪಿಸುವಂತಹ ಕೆಲಸವನ್ನ ಯಾರು ಮಾಡ್ತಾರೆ? ಈ ಜರಾಯು ಮಾಡ್ತದೆ. ಅದೇ ರೀತಿ ಈಗ ಮಗು ಅಂತ ಹೇಳಿದ ತಕ್ಷಣ ಅಥವಾ ಒಂದು ಜೀವಕೋಶ ಅಂತ ಹೇಳಿದ ತಕ್ಷಣ ಏನಾಗ್ತದೆ? ಅದರಲ್ಲಿ ಕೆಲವು ಕ್ರಿಯೆಗಳು ನಡೀತದೆ, ಹಾಗೆ ತ್ಯಾಜ್ಯ ವಸ್ತುಗಳು ಕ್ರಿಯೇಟ್ ಆಗ್ತದೆ ಅಲ್ವಾ, ಉತ್ಪತ್ತಿ ಆಗ್ತದೆ. ಈ ತ್ಯಾಜ್ಯ ವಸ್ತುಗಳನ್ನ ಭ್ರೂಣದಿಂದ ತಾಯಿಗೆ ವಿಲೇವಾರಿ ಮಾಡುವಂತಹ ಕೆಲಸವನ್ನು ಕೂಡ ಯಾರು ಮಾಡ್ತಾರೆ? ಜರಾಯು ಮಾಡ್ತದೆ. ಈ ಜರಾಯು ಒಂದು ಮೀಡಿಯೇಟರ್ನ ತರ, ಅಂದ್ರೆ ತಾಯಿಯಿಂದ ಮಗುವಿಗೆ, ಮಗುವಿನಿಂದ ತಾಯಿಗೆ. ತಾಯಿ ತಿಂದಂತ ಆಹಾರ ಎಲ್ಲವನ್ನು ಪೋಷಕಾಂಶವನ್ನ ಮಗುವಿಗೆ ಕಳಿಸ್ತದೆ, ಮತ್ತೆ ಆಕ್ಸಿಜನ್ ಅನ್ನ ಮಗುವಿಗೆ ಕಳಿಸ್ತದೆ. ಮಗುವಿನಲ್ಲಿ ಉತ್ಪತ್ತಿಯಾಗುವಂತಹ ಕಾರ್ಬನ್ ಡೈಆಕ್ಸೈಡ್ ಮತ್ತು ತ್ಯಾಜ್ಯವನ್ನ ಈ ಹೊಕ್ಕುಳ ಬಳ್ಳಿಯ ಮೂಲಕ, ಜರಾಯುವಿನ ಮೂಲಕ ತಾಯಿಯ ದೇಹಕ್ಕೆ ಕಳಿಸ್ತದೆ. ಸೊ ಇದಿಷ್ಟು ಜರಾಯುವಿನ ಕೆಲಸ. ಇದು ಜರಾಯು ಇಲ್ಲದಿದ್ರೆ ನಾವು ಬದುಕ್ತಾನೆ ಇರ್ಲಿಲ್ಲ, ಆಯ್ತಾ? ಓಕೆ, ನೆಕ್ಸ್ಟ್ಗೆ ಹೋಗೋಣ. ಅಂಡವು ಫಲಿತಗೊಳ್ಳದಿದ್ರೆ ಏನಾಗ್ತದೆ? ಈಗ ಅಂಡಾಶಯದಲ್ಲಿ ಅಂಡ ಬಿಡುಗಡೆ ಆಗ್ತದೆ ಪ್ರತಿ ತಿಂಗಳು. ನೋಡಿ, ಎರಡು ಅಂಡಾಶಯ ಇರ್ತದೆ. ಎರಡು ಅಂಡಾಶಯದಲ್ಲಿ ಒಂದು ಅಂಡಾಶಯದಲ್ಲಿ ಒಂದು ಅಂಡಾಣು, ಒಂದು ತಿಂಗಳಿಗೆ ಒಂದು ಅಂಡಾಶಯದಲ್ಲಿ ಒಂದೇ ಅಂಡಾಣು, ಆಯ್ತಾ? ಇನ್ ಇದ್ರಲ್ಲಿ ನೋಡಿ, ಇದು ಈ ತಿಂಗಳೇ, ಈ ತಿಂಗಳು ಯಾವುದು? ಈಗ ಜನವರಿ ಅಂತ ಇಟ್ಕೊಳ್ಳೋಣ. ಇದು ಜನವರಿಗೆ ಬಿಡುಗಡೆ ಮಾಡಿದ ಅಂಡಾಶಯ. ಈ ಅಂಡಾಶಯ ಫೆಬ್ರವರಿಗೆ ಏನ್ ಮಾಡ್ತದೆ? ಅಂಡವನ್ನ ಬಿಡುಗಡೆ ಮಾಡ್ತದೆ, ಆಯ್ತಾ? ಸೊ ಒಂದು ತಿಂಗಳಿಗೆ ಒಂದೇ ಅಂಡಾಣುವನ್ನ ಯಾವ್ದು ಮಾಡುದು? ಅಂಡಾಶಯ ಬಿಡುಗಡೆ ಮಾಡ್ತದೆ. ಈ ಅಂಡಾಶಯ ಬಿಡುಗಡೆ, ಅಂಡಾಶಯದ ಮೂಲಕ ಬಿಡುಗಡೆಯಾದ ಅಂಡ ಫಲಿತಗೊಳ್ಳದಿದ್ದರೆ, ಅಂದ್ರೆ ನಿಷೇಚನ ಕ್ರಿಯೆ ನಡೆಯದಿದ್ದಾಗ, ನಿಷೇಚನ ಕ್ರಿಯೆ ಅಂದ್ರೆ ಒಂದು ಗಂಡು ಹೆಣ್ಣು ಲೈಂಗಿಕ ಕ್ರಿಯೆ ನಡೆಸದೆ ಅಥವಾ ನಿಷೇಚನ ಕ್ರಿಯೆ ನಡೆಯ ಅವರಿಗೆ ಮಕ್ಕಳು ಬೇಡ. ಸೊ ಅಂತಹ ಸಂದರ್ಭದಲ್ಲಿ ಈ ಅಂಡಾಣು ಏನಾಗ್ತದೆ? ಒಂದು ದಿನ ಸರಿಯಾಗಿ ಇರ್ತದೆ. ಈ ದಿನ ಅಂಡಾಣು ಬಿಡುಗಡೆ ಆದ್ರೆ ಈ ಇಪ್ಪತ್ತ ನಾಲ್ಕು ಗಂಟೆ ಅಂಡಾಣು ಇರ್ತದೆ, ಅನಂತರ ಅದು ಸತ್ತು ಹೋಗ್ತದೆ. ಈ ಈ ನಿಷೇಚನ ಕ್ರಿಯೆ ನಡೆಸ್ಲಿಕ್ಕೋಸ್ಕರ ನಾನು ಆಗ್ಲೇ ಹೇಳ್ತೇನೆ, ಗರ್ಭಾಶಯದ ಕೆಲಸ ಏನು? ಅದರ ಒಳಸರಿ ದಪ್ಪ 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 ಆಗಿ ಬೆಳೀತದೆ.
ಆಯ್ತಾ? ಈ ದಪ್ಪ ದಪ್ಪ ಒಳಸ್ತರಿ, ದಪ್ಪ ಆದ ಅಳ ಒಳಸ್ತರಿ ಅಂದ್ರೆ ಸ್ಪಾಂಜಿನ ತರ ಆಗ್ತದೆ. ಈ ಸ್ಪಾಂಜು ಸ್ವಲ್ಪ ಸಮಯದ ನಂತರ ಏನಾಗ್ತದೆ, ನಿಷೇಚನ ಕ್ರಿಯೆ ನಡೆಯದಿದ್ರೆ ಏನಾಗ್ತದೆ, ಅದು ಒಡೆದು ಹೋಗ್ತದೆ. ಒಡೆದು ಹೋಗಿ ಒಡೆದು ಹೋಗಿ ಯಾವ ಯಾವ್ದ್ರ ಮೂಲಕ, ರಕ್ತ ಮತ್ತು ಲೋಳೆಯ ಮೂಲಕ ಯೋನ್ ರಕ್ತ ಮತ್ತು ಯಾವುದು ಲೋಳೆ ಯೋನಿಯ ಮೂಲಕ ಹೊರಗೆ ಬರ್ತದೆ. ಅಂಡಾಶ ಅಂಡದ ಒಟ್ಟಿಗೆ ಅಂಡ, ರಕ್ತ, ಲೋಳೆ ಇವೆಲ್ಲವೂ ಯಾವುದರ ಮೂಲಕ ಹೊರಗೆ ಬರ್ತದೆ, ಯೋನಿಯ ಮೂಲಕ ಹೊರಗೆ ಬರ್ತದೆ. ಈ ಕ್ರಿಯೆಯನ್ನ ಹೆಣ್ಣು ಮಕ್ಕಳಲ್ಲಿ ಋತುಚಕ್ರ ಅಂತ ಹೇಳ್ತಾರೆ, ಪೀರಿಯಡ್ಸ್ ಅಂತ ಹೇಳ್ತಾರೆ. ಆಯ್ತಾ? ಸೊ ಇದು ರಕ್ತ ಕೂಡ ಹೊರಗೆ ಬರ್ತದೆ. ಇದು ಎಷ್ಟು ದಿನ ಇರ್ತದೆ, ಎರಡರಿಂದ ಎಂಟು ದಿನಗಳವರೆಗೆ ಇರ್ತದೆ. ಈಗ ಸರಿಯಾಗಿ ಒಮ್ಮೆ ಹೇಗೆ ಕ್ರಿಯೆ ನಡೀತದೆ ಅಂತ ನೋಡಿಕೊಳ್ಳಿ. ನೋಡಿ, ಇಲ್ಲಿ ಅಂಡಾಶಯದಲ್ಲಿ ಅಂಡಾಣು ಬಿಡುಗಡೆ ಆಗ್ತಾ ಉಂಟು, ಬಿಳಿ ಕಲರ್ ಬರ್ತಾ ಉಂಟಾ. ಇಲ್ಲಿ ಕೆಂಪು ಕಾಣ್ತಾ ಉಂಟಲ್ಲ, ಅದು ಒಳಸರಿ, ಗರ್ಭಕೋಶದ ಒಳಸರಿ ದಪ್ಪ ಆಗಿದೆ. ಏನಾಗ್ತದೆ, ಒಂದು ದಿನ ಆಯ್ತು, ಒಂದು ದಿನ ಆಯ್ತು ನಿಷೇಚನ ಕ್ರಿಯೆ ನಡೀಲಿಲ್ಲ. ಸೊ ಹಾಗಾಗಿ ಆ ಎಲ್ಲಾ ಒಳಸ್ತರಿಗಳು ಬಿರುಕು ಬಿಟ್ಟು ಲೋಳೆ, ರಕ್ತ, ಅಂಡ ಏನಾಗ್ತದೆ, ಯಾವ್ದ್ರ ಮೂಲಕ ಹೊರಗೆ ಬರ್ತಾ ಉಂಟು ನೋಡಿ. ಈಗ ನೋಡಿ, ಇನ್ನೊಮ್ಮೆ ನೋಡಿ, ಎಲ್ಲ ನೋಡಿ ಹೊರಗೆ ಬರ್ತಾ ಉಂಟು, ಯೋನಿಯ ಮೂಲಕ ಹೊರಗೆ ಬರ್ತದೆ, ರಕ್ತ ಬರ್ತದೆ. ಸೊ ಇದನ್ನ ಏನಂತ ಹೇಳ್ತೇವೆ, ಋತುಸ್ರಾವ ಅಂತ ಹೇಳ್ತಾರೆ. ಆಯ್ತಾ? ಹೆಣ್ಣು ಮಕ್ಕಳಲ್ಲಿ ಇದನ್ನ ಋತುಸ್ರಾವ ಕ್ರಿಯೆ ಅಂತ ಹೇಳ್ತಾರೆ. ಇದು ಆಕ್ಚುಲಿ ಒಂದು ಹತ್ತು ವರ್ಷಕ್ಕೆ ಕೆಲವೊಮ್ಮೆ ಈಗೆಲ್ಲ ಬೇಗ ಶುರು ಆಗ್ತದೆ. ಹತ್ತು ವರ್ಷದಿಂದ ಒಂದು ನಲವತ್ತೈದು ಅಥವಾ ಐವತ್ತು ವರ್ಷದವರೆಗೆ ಈ ಋತುಸ್ರಾವ ಇರ್ತದೆ. ಅನಂತರ ಏನಾಗ್ತದೆ, ಐವತ್ತು ವರ್ಷ ಆದ ನಂತರ ಅಂಡಾಶಯದಲ್ಲಿ ಅಂಡ ಖಾಲಿ ಆಗ್ತಾ ಬರ್ತದೆ. ನಾನು ಹೇಳ್ದಲ್ವಾ, ಪ್ರೌಢಾವಸ್ಥೆಗೆ ಬರುವಾಗ ಅಂಡಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತದೆ. ಅಷ್ಟು ಅದಕ್ಕಿಂತ ಮುಂಚೆ ಎಲ್ಲ ಪಕ್ವ ಆಗಿರುವುದೆಲ್ಲ ಸತ್ತು ಹೋಗಿರ್ತದೆ. ಪಕ್ವಾದ ಅಂಡಾಶಯ ಅಂಡ ಮಾತ್ರ ಇರ್ತದೆ ಅಂಡಾಶಯದಲ್ಲಿ. ಸೊ ಐವತ್ತು ವರ್ಷ ಅಷ್ಟೊತ್ತಿಗೆ ತಲುಪುವಾಗ ಅಂಡಾಶಯ ಖಾಲಿ ಆಗ್ತದೆ. ಖಾಲಿ ಆದ ನಂತರ ಋತುಸ್ರಾವ ನಡೆಯುವುದಿಲ್ಲ, ಸ್ಟಾಪ್ ಆಗ್ತದೆ. ಆಯ್ತಾ? ಪೀರಿಯಡ್ಸ್ ಏನಾಗ್ತದೆ, ಸ್ಟಾಪ್ ಆಗ್ತದೆ. ಈ ಕ್ರಿಯೆಯನ್ನ ಋತುಬಂಧ ಅಂತ ಹೇಳ್ತಾರೆ. ಆಯ್ತಾ? ಈ ಕ್ರಿಯೆನ ಏನಾಗ್ತದೆ, ಋತುಬಂಧ ಸ್ಟಾಪ್ ಆಗ್ತದೆ. ಯಾವುದು, ಮೆನ್ಸ್ಟ್ರೇಷನ್ ಅಂದ್ರೆ ಋತುಸ್ರಾವ ಸ್ಟಾಪ್ ಆಗುವಂತಹ ಕ್ರಿಯೆಯನ್ನ ಋತುಬಂಧ ಅಂತ ಹೇಳ್ತಾರೆ. ಆಯ್ತಲ್ಲ? ಇಷ್ಟಾದ ನಂತರ ಎಂಟನೇ ದಿನ ಆಯ್ತು, ಎಂಟನೇ ದಿನಕ್ಕೆ ಕಂಪ್ಲೀಟ್ ಆಗಿ ಆಯ್ತು, ಎಲ್ಲ ಕ್ಲೀನ್ ಆಯ್ತು ಗರ್ಭಾಶಯ. ಅನಂತರ ಇದೇ ರೀತಿ ನೆಕ್ಸ್ಟ್ ಇನ್ನೊಂದು, ಈ ಇವತ್ತು ಆದ್ರೆ ಈಗ ಇವತ್ತಿನ ತಾರೀಕು ಎಷ್ಟು, ಇಪ್ಪತ್ತ ನಾಲ್ಕು ಅಲ್ವಾ? ಇಪ್ಪತ್ತ ನಾಲ್ಕು ತಾರೀಕಿಗೆ ಈಗ ಋತುಸ್ರಾವ ಆಯ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ಇಪ್ಪತ್ತ ನಾಲ್ಕು ಅಂದ್ರೆ ಒಂದು ತಿಂಗಳು ಕಂಪ್ಲೀಟ್ ಮೂವತ್ತು ದಿನ ಆದ ನಂತರ ಇನ್ನೊಮ್ಮೆ ಇನ್ನೊಂದು ಅಂಡಾಣು ಅದರ ಅಂಡವನ್ನ ಬಿಡುಗಡೆ ಮಾಡ್ತದೆ. ಒಂದು ವೇಳೆ ನಿಷೇಚನ ಕ್ರಿಯೆ ನಡೆದಿದ್ದಾಗ ಋತುಸ್ರಾವ ಆಗ್ತದೆ. ಸೊ ಇದಿಷ್ಟು ಏನು ಇದಿಷ್ಟು ಏನು ಋತುಸ್ರಾವದ ಬಗ್ಗೆ, ಯಾವಾಗ ಅಂಡ ಫಲಿತಗೊಳ್ಳದೆ ಇದ್ದಾಗ ಇದನ್ನ ಪ್ರಶ್ನೆಯನ್ನ ಕೇಳ್ತಾರೆ. ಈಗ ನೋಡಿ ಕೆಲವು ಪ್ರಶ್ನೆಗಳು, ಕೇಳಿದಂತಹ ಪ್ರಶ್ನೆಗಳು ಮಾಡೆಲ್ ಕ್ವೆಶನ್ ಪೇಪರ್ ಅಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಪ್ರಶ್ನೆಗಳನ್ನ ಕೊಟ್ಟಿದ್ದೇನೆ. ಅದು ಕೇವಲ ಹೆಣ್ಣು ಯಾವುದು ಇದಕ್ಕೆ ಸಂತಾನೋತ್ಪತ್ತಿ ವ್ಯೂಹಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಮಾತ್ರ ಇದೆ. ಸೊ ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ಹಾಗೆಯೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ಹಾಕ್ಬೋದು, ಅಥವಾ ಹಾಗೆಯೇ ಏನಾದ್ರೂ ನಿಮ್ಗೆ ತುಂಬಾ ಡೌಟ್ ಉಂಟಂತ ಹೇಳಿದ್ರೆ ಪ್ರಶ್ನೆಗಳನ್ನ ಮೇಲ್ ಮಾಡಿದ್ರು ನಿಮ್ಗೆ ಕೇಳಬಹುದು, ಮೇಲ್ ಮಾಡಿ ಕೇಳಬಹುದು. ಮೇಲ್ I D ನಾನು ಹಾಕ್ತೇನೆ. ಓಕೆ, ಇದಿಷ್ಟು ನೋಡಿ ಪ್ರಶ್ನೆಗಳು. ಆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದಂತಹ ಮಾಡೆಲ್ ಪೇಪರ್ ನಲ್ಲಿದ್ದಂತಹ ಕ್ವೆಶನ್, ಸ್ತ್ರೀಯರಲ್ಲಿ ನಿಷೇಚನಗೊಂಡ ಅಂಡವು ಭ್ರೂಣವಾಗಿ ಬೆಳೆಯುವುದನ್ನ ವಿವರಿಸಿ, ಹೇಗೆ ಭ್ರೂಣ ಆಗಿ ಬೆಳೀತದೆ ಅಂತ ಹೇಳ್ಬೇಕು, ನೀವು ವಿವರಿಸಬೇಕು. ಅದು ನಾಲ್ಕು ಮಾರ್ಕಿನ ಪ್ರಶ್ನೆ. ಅದೇ ರೀತಿ ಋತುಚಕ್ರವು ಹೇಗೆ ಉಂಟಾಗುತ್ತದೆ, ಋತುಚಕ್ರ ಉಂಟಾಗುವುದಂದ್ರೆ ಫಲಿತಗೊಳ್ಳದಿದ್ದಾಗ ಇದೀಗ ನಾನು ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿದಲ್ಲ ಅದನ್ನೆಲ್ಲ ಹೇಳ್ಬೇಕು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮಾಡೆಲ್ ಕ್ವೆಶನ್ ಪೇಪರ್ ನಲ್ಲಿ ಇದ್ದಂತಹ ಪ್ರಶ್ನೆ, ಲೈಂಗಿಕ ಪರಿಪಕ್ವತೆ ಅಂದ್ರೆ ಏನು? ಲೈಂಗಿಕ ಪರಿಪಕ್ವತೆ ಅಂತ ಹೇಳಿದ್ರೆ ಒಂದು ಗಂಡು ಅಥವಾ ಹೆಣ್ಣು ಸಂತಾನೋತ್ಪತ್ತಿ ನಡೆಸಲು ಅರ್ಹರು ಅನ್ನೋ ಕೆಲವು ಗುಣಲಕ್ಷಣಗಳು ನಮ್ಮಲ್ಲಿ ಬರ್ತದಲ್ವಾ, ಅದನ್ನ ಲೈಂಗಿಕ ಪರಿಪಕ್ವತೆ ಅಂತ ಹೇಳ್ತೇವೆ. ಋತುಸ್ರಾವ ಹೇಗೆ ಉಂಟಾಗ್ತದೆ, ಗರ್ಭಾವಧಿಯಲ್ಲಿ ಜರಾಯುವಿನ ಕೆಲಸವನ್ನು ನೋಡಿ. ಈ ಜರಾಯು ಅಂತ ಹೇಳಿದ್ರೆ ತುಂಬಾ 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 ಇಂಪಾರ್ಟೆಂಟ್, ಯಾವಾಗ್ಲೂ ಬರುವಂತಹ ಪ್ರಶ್ನೆ. ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಅಂಡಾಶಯದಿಂದ ಗರ್ಭಕೋಶವನ್ನ ಹೇಗೆ ತಲುಪುತ್ತದೆ ಮತ್ತು ಭ್ರೂಣದಲ್ಲಿ ಭ್ರೂಣವಾಗಿ ಹೇಗೆ ಅಭಿವೃದ್ಧಿ ಹೊಂದುತ್ತದೆ, ಭ್ರೂಣದ ಬೆಳವಣಿಗೆ ಗರ್ಭಕೋಶದಲ್ಲಿ ಯಾವ ಬದಲಾವಣೆಗಳಾಗ್ತದೆ, ಗರ್ಭಕೋಶ ಹೇಗೆ ಹಿಗ್ಗುತ್ತದೆ, ಅದರ ಬಗ್ಗೆ ಎಲ್ಲ ಬರಿಬೇಕು ನೀವು. ಮತ್ತೆ ಅದರ ಜರಾಯು ದಪ್ಪ ಆಗ್ತದೆ, ಒಳಸ್ತರಿಗಳು ದಪ್ಪ ಆಗ್ತದೆ, ಅದರ ಬಗ್ಗೆ ನೀವು ಬರೆಯುವಂತಹದ್ದು. ಓಕೆ, ಸೊ ಇವಿಷ್ಟು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತದೆ. ಈ ರೀತಿಯ ಪ್ರಶ್ನೆಗಳು ಕೇಳಬಹುದು. ಗಂಡು ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ ಅಂತ ಕೇಳಿದ ತಕ್ಷಣ ಇದೇ ಇಷ್ಟೇ ಪ್ರಶ್ನೆಗಳು ಬರ್ತದೆ ನಿಮ್ಗೆ. ಇಷ್ಟು ಪ್ರಶ್ನೆಯಲ್ಲಿ ಯಾವ್ದಾದ್ರು ಒಂದನ್ನ ಕೇಳಲೇಬಹುದು. ಸೊ ಇವಿಷ್ಟು ಇವತ್ತಿನ ತರಗತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Medha to score more.